ತೆರಿಗೆ ಹಣವನ್ನು ದುರುಪಯೋಗ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಜೋರಾಗಿಯೇ ನಡೆಸಲಾಗುತ್ತಿದೆ ಎಸ್ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಯಡಿಯೂರಪ್ಪ ಪ್ರತಿಪಕ್ಷ ನಾಯಕರಾದ ಶ್ರೀ ಆರ್ ಅಶೋಕ್ ವಿಧಾನ ಪರಿಷತ್ ವಿಪಕ್ಷ ನಾಯಕರಾದಂತಹ ಶ್ರೀ ನಾರಾಯಣ ಸ್ವಾಮಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದ ಶ್ರೀ ಸುರೇಶ್ ಬಾಬು ಜೆಡಿಎಸ್ ವಿಧಾನ ಪರಿಷತ್ನ ನಾಯಕರಾದ ಶ್ರೀ ಭೋಜೇಗೌಡ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರುಗಳು ವೇದ

ಇವರು ಎಲೆಕ್ಟೆಡ್ ಅಲ್ಲ ಕಲೆಕ್ಷನ್ ಮಾಸ್ಟರ್ಗಳು ಇವರಲ್ಲ ಎಲೆಕ್ಟೆಡ್ ಇವರು ಕಲೆಕ್ಟರ್ಶನ್ ಕಲೆಕ್ಟರ್ ಇಂಥವ್ರನ್ನ ನೇಮಕ ಮಾಡಿ ಡಿಕೆಶ್ ಕುಮಾರ್ ಅವ್ರು ಹೇಳ್ತಾರೆ ನಮ್ಮನ್ನ ಗೆಲ್ಸಿದ್ದಾರೆ ಅದಕ್ಕೋಸ್ಕರ ನಾವು ದುಡ್ಡು ಕೊಡ್ತಾ ಇದ್ದೀವಿ ಇದು ಸರ್ಕಾರ ದುಡ್ಡು ಕಾಂಗ್ರೆಸ್ ಅವ್ರ ಅಪ್ಪನ ಮನೆ ದುಡ್ಡೆಲ್ಲ ಇದು ಅವ್ರಿಗೇನ ಯೋಗ್ಯತೆ ಇದ್ರೆ ಹೋಗಿ ಎಲ್ಲ ನಾ ಭಿಕ್ಷೆ ಬೇಡಲಿ ಆದಿಯ ಬೀದಿಗಳಲ್ಲಿ ನಿಮ್ಗೆ ಕಂಡು ಭಿಕ್ಷೆ ಬೇಡಿ ದೆಹಲಿಯಲ್ಲಿ ಹೋಗಿ ಸೋನಿಯಾ ಗಾಂಧಿ ಮನೆ ಮುಂದೆ ಭಿಕ್ಷೆ ಬೇಡಿ ರಾಹುಲ್ ಗಾಂಧಿ ಮನೆ ಮುಂದೆ ಒಂದು ದಿಕ್ಷೆ ಬೇಡಿ ಅದನ್ನು ಬಿಟ್ಟು ಸರ್ಕಾರ ಬಡವರು ಬಡವರು ಟ್ಯಾಕ್ಸು ಪ್ರತಿಯೊಂದಕ್ಕೂ ಅವರು ಸೋಪ್ ತಗೊಂಡ್ರು ಟ್ಯಾಕ್ಸು ಬಟ್ಟೆ ಹೊಗೆ ಸೋಪ್ ತಗೊಂಡ್ರು ಟ್ಯಾಕ್ಸು ಬಿಡಿ ಸೇದ್ರು ಟ್ಯಾಕ್ಸು ಎಲ್ಲದಕ್ಕೂ ಟ್ಯಾಕ್ಸು ಸರ್ಕಾರ ಬಂದ ಮೇಲೆ ಗಾಳಿಗೆ ಬಂದು ಟ್ಯಾಕ್ಸ್ ಬಿಟ್ಟಿದ್ದಾರೆ ಟಾಯ್ಲೆಟ್ ಟಾಯ್ಲೆಟ್ಗೂ ತೆರಿಗೆ ಹಾಕಿಲ್ಲ ಎಲ್ಲ ತೆರಿಗೆ ಹಾಕಿ ಏನ್ ಕಾಣೋ ಅಂತ ಹೇಳಿದ್ರೆ ರಾಜ್ಯದ ಉದ್ಧಾರ ಮಾಡ್ತಾರೆ ಅಂತ ನಾವೆಲ್ಲ ತಿಳ್ಕೊಂಡ್ ಇಲ್ಲಿ ರಾಜ್ಯದ ಉದ್ಧಾರ ಅಲ್ಲ ಕಾಂಗ್ರೆಸ್ಸಿನ ಉದ್ಧಾರ ಅವ್ರು ರಾಜೋಷವಾಗಿ ಹೇಳ್ತಾ ಇದಾರೆ ವಿಧಾನಸೌಧಕ್ಕೆ ಕನ್ನ ಹೊಡಿತಾ ಇದ್ದಾರೆ ಎಲ್ಲರೂ ಬೆಳಗ್ಗೆ ಕನ್ನ ಮಾಡಿದ್ರೆ ಕಳ್ಳರೆಲ್ಲ ಬೆಳಗ್ಗೆ ಕನ್ನ ಮಾಡಿದ್ರೆ ಇವರು ಕಾಂಗ್ರೆಸ್ ಅವರು ಬೆಳಗ್ಗೆ ರಾತ್ರಿ ಕನ್ನ ಕಳ್ಳರು ಇವರು ಬೆಳಗ್ಗೆನೆ ಕನ್ನ ಹೊಡಿತಾ ಇದ್ದಾರೆ ಬೆಳಗ್ಗೆನೆ ಅಗಲು ದೊರೋಣೆ ಹಗಲು ದರೋಡೆ ಮಾಡಿ ಈ ಹಣವನ್ನು ಸುಮಾರು ಅರವತ್ತು ಕೋಟಿ ಬಡವರ ಹಣ ನೋಡಿ ಪಾಪ ಅಂಗನವಾಡಿಯವರು ನಮಗೆ ಸಂಬಳ ಕೊಡಿ ಸಂಬಳ ಕೊಡಿ ಆಶಾ ಕಾರ್ಯಕರ್ತರು ಸಂಬಳ ಕೊಡಿ ಸಂಬಳ ಕೊಡಿ ಅಡುಗೆ ಅಂಗನವಾಡಿಯಲ್ಲಿ ಅಡುಗೆ ಮಾಡುವಂತ ತಾಯಂದಿರು ಮೂರ್ ಸಾವಿರ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ ಬಿಸಿ ಬಿಸಿ ಊಟ ಬಿಸಿ ಊಟಕ್ಕೋಸ್ಕರ ಮೂರು ಸಾವಿರ ಎರಡು ಸಾವಿರ ರೂಪಾಯಿಗೋಸ್ಕರ ದಿನನಿತ್ಯ ದುಡಿತಾ ಇದ್ದಾರೆ ಈ ಕಾಂಗ್ರೆಸ್ ಅವರು ಆರಾಮ್ಸೆ ಏ ಅವರು ಆದೇಶದಲ್ಲಿ ಆದೇಶದಲ್ಲಿ ಏನಿದೆ ಅಂದ್ರೆ ಅವರಿಗೆ ಒಂದು ತರ್ಟಿ ಫಾರ್ಟಿ ಬಿಲ್ಡಿಂಗ್ ಕೊಡ್ಬೇಕಂತ ತರ್ಟಿ ಫಾರ್ಟಿ ಬಿಲ್ಡಿಂಗು ಅದರಲ್ಲೆಲ್ಲ ಫರ್ನಿಚರ್ ಗುಡ್ ಫರ್ನಿಚರ್ ಅಂತ ಹಾಕಿದ್ದಾರೆ ಒಳ್ಳೆ ಫರ್ನಿಚರು ಆಮೇಲೆ ಒಂದೊಂದು ಇಲಾಖೆಯಲ್ಲೂ ಕೂಡ ಐವತ್ತು ಅರವತ್ತು ಪರ್ಸೆಂಟ್ ವರ್ಕರ್ಸ್ ಶಾರ್ಟೇಜು ಇಂಜಿನಿಯರ್ಗಳು ನಲವತ್ತು ಪರ್ಸೆಂಟ್ ಇಂಜಿನಿಯರ್ಗಳಿಲ್ಲ ಕರ್ನಾಟಕದಲ್ಲಿ ಆರ್ಟಿಕಲ್ಚರ್ ಅಲ್ಲಿ ಮೂವತ್ತೈದು ಪರ್ಸೆಂಟ್ ಕೆಲಸ ಮಾಡ್ತಾ ಇದ್ದಾರೆ ಯಾವ ಇಲಾಖೆಯಲ್ಲೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅದರಲ್ಲಿ ಹಾಕಿದರೆ ಎಲ್ಲ ಅಧಿಕಾರಿಗಳು ಹೋಗಿ ಅಟೆಂಡ್ ಆಗ್ಬೇಕಂತೆ ಇವ್ರ ಹತ್ರ ಇವರು ಸೇವೆ ಮಾಡಬೇಕು ಅಂತ ಹೇಳಿದ್ರು ಅಂದ್ರೆ ಅಧಿಕಾರಿಗಳು ಶಾರ್ಟೇಜು ಇವ್ರನ್ನ ಕಾಂಗ್ರೆಸ್ ಕಾರ್ಯಕರ್ತರ ಸೇವೆಗೆ ಹಾಕಿದ್ದಾರೆ ವಿರುದ್ಧ ನಾವು ಪ್ರತಿಭಟನೆಯನ್ನು ಈಗಾಗಲೇ ಅಲ್ಲಿ ತಹಸೀಲ್ದಾರ್ ಇದ್ದಾರೆ ಎ ಸಿ ಇದ್ದಾನೆ ಡಿಒ ಇದ್ದಾರೆ ವಿಲೇಜ್ ಅಕೌಂಟೆಂಟ್ ಇದ್ದಾರೆ ಎಂಎಲ್ ಎ ಇದ್ದಾರೆ ಎಂ ಪಿ ಇವರೆಲ್ಲ ಸಂಬಳ ತಗೊತಾರೆ ಇವರೆಲ್ಲರಿಗೂ ಸಂಬಳ ಕೊಡ್ತಾ ಇದ್ದಾರೆ ಇವರೆಲ್ಲರಿಗೂ ಸಂಬಳ ಕೊಟ್ಟ ಮೇಲೆ ಇವರೇನು ಸ್ಪೆಷಲ್ ಇವರೇನ ಆಕ್ಸ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಇವರು ಇಲ್ಲವಾಡಿ ಯೂನಿವರ್ಸಿಟಿ ಪ್ರೊಫೆಸರ್ ಅವರು ಜನ ಪಾಠ ಮಾಡಕ್ಕೆ ಇವರಿಗೆಲ್ಲ ತೀರ್ಸಾರ್ ಎಲ್ಲ ಪಾಠ ಮಾಡಕ್ಕೆ ಯೂನಿವರ್ಸಿಟಿಯಿಂದ ಬಂದಿದ್ದಾರೆ ಇಲ್ಲ ಇಂಥವ್ರಿಗೆ ಇವರೆಗೂ ಹಣವನ್ನ ಕೊಡ್ತಾ ಇರೋದು ಸಮಾಧಾನ ಬಾಹಿರ ಇದು ಮೋಸ ಈಗಾಗಲೇ ಪಾಪರ್ ಆಗಿದೆ ಪಾಪರ್ ಆಗಿರೋ ಸರ್ಕಾರ ಹಣ ಇಲ್ಲ ಯಾವುದೇ ನಿಗಮಕ್ಕೂ ಹಣ ಕೊಡ್ತಾ ಇಲ್ಲ ಎರಡೆರಡು ತಿಂಗಳು ತಿಂಗಳ ಸಂಬಳ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸಂಬಳ ಕಂಬಳ ಇಲ್ಲ ಐದು ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಎರಡೆರಡು ಸಾವಿರ ರೂಪಾಯಿ ಅದು ಇಲ್ಲ ಪೆನ್ಷನ್ ಕೊಡ್ತಾ ಇಲ್ಲ ಟೀಚರ್ಗಳು ಯಾರು ಬಿ ಎಸ್ ಸಿ ಬಿ ಎಡ್ ಮಾಡಿದ್ದಾರೆ ಬಿ ಎಸ್ ಸಿ ಎಂ ಬಿ ಸಿ ಮಾಡಿದ್ದಾರೆ ಅತಿಥಿ ಶಿಕ್ಷಕರು ಅವ್ರು ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಅವ್ರು ಮೂರ್ ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಏಳು ತಿಂಗಳಿಂದ ಸಂಬಳ ಇಲ್ಲ ಇವರಿಗೆ ಕರೆಕ್ಟ್ ಆಗಿ ಒಂದನೇ ತಾರೀಕು ಸಂಬಳ ಇವ್ರಿಗೆ ನಲವತ್ತು ಸಾವಿರ ಸಾವಿರ ರೂಪಾಯಿ ಕರೆಕ್ಟ್ ಆಗಿ ಟಿಕೆ ಸುಮಾರು ಹೇಳಿದ್ದಾರೆ ಅವ್ರಿ ಅಧಿಕಾರಿಗಳಿಗೆ ಯಾರು ಸಂಬಳ ಕೊಡದಿದ್ರು ಪರವಾಗಿಲ್ಲ ಸಂಬಳ ಕೊಡದಿದ್ರು ಪರವಾಗಿಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆಕ್ಟ್ ಇದು ಮನೆ ಆಳ ಕೆಲಸ ಈ ಸರ್ಕಾರದ ಮನೆ ಆಳ ಕೆಲಸ ಇದು ಮನೆ ಹಾಳು ಮಾಡ್ತಾ ಇದ್ದಾರೆ ಯಾರೋ ಕಟ್ಟಿದ್ದು ಈ ವಿಧಾನಸೌಧ ಕೆಂಗಲ್ ಹನುಮಂತೈನವ್ರು ಕಟ್ಟಿದ್ದು ಈ ಕಟ್ಟಿರೋ ವಿಧಾನಸೌಧದಲ್ಲಿ ಹಗಲು ದೊರೆಡೆ ಮಾಡ್ತಾ ಇರೋ ಈ ಕಾಂಗ್ರೆಸಿನ ವಿರುದ್ಧವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ ಇದು ಮುಗಿಸ್ಕೊಂಡು ವಿಧಾನಸಭೆ ಒಳಗಡೆ ಹೋಗ್ತೀರಿ ಅಲ್ಲೂ ಹೋರಾಟ ಮಾಡಿ ಅದಾದ್ಮೇಲೆ ರಾಜಭವನಕ್ಕೆ ನಾವು ಕೂಡ ವ್ಯಕ್ತಪಡಿಸ್ತಾ ಇರೋದು ಇವತ್ತು ಏನು ಎಲ್ಲಾ ಸಮಿತಿಗಳು ತಾಲೂಕ್ನಲ್ಲಿ ಇರ್ತಕ್ಕಂಥ ಹತ್ತಾರು ಸಮಿತಿಗಳು ಏನು ಆಶ್ರಯ ಇರ್ಬೋದು ಬಗರಕುಮ್ಮ ಇರ್ಬೋದು ಮತ್ತೆ ವಸತಿ ಸಮಿತಿ ಇರ್ಬೋದು ಕಾಲೇಜ್ ಸಮಿತಿ ಇರ್ಬೋದು ಮತ್ತೆ ಆಸ್ಪತ್ರೆ ಸಮಿತಿ ಇವೆಲ್ಲದಕ್ಕೂ ಕೂಡ ಶಾಸಕರನ್ನ ಅಧಿಕಾರ ಅಧ್ಯಕ್ಷನ್ ಮಾಡಿದ್ದಾರೆ ಅಲ್ಲಿ ಕಾಂಗ್ರೆಸ್ನವ್ರು ಯಾವ ಅಧಿಕಾರ ಇರ್ತದೆ ಅವರ ಸದಸ್ಯಗಳನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಆದರೆ ಯಾರು ಕೂಡ ಅಲ್ಲಿ ನಮಗೆ ಸಿಟ್ಟಿಂಗ್ ಚಾರ್ಜ್ ಕೊಡಿ ಯಾರು ಕೇಳೋ ಎಂಎಲ್ ಎ ನಾವ್ಯಾರೂ ಕೂಡ ಕೇಳಿಲ್ಲ ಆದರೆ ಇದರಲ್ಲಿ ಏನೋ ಗ್ಯಾರಂಟಿಗಳ ಯೋಜನೆಗಳಿಗೆ ಅನುಷ್ಠಾನ ತರಲಿಕ್ಕೆ ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಧ್ಯಕ್ಷರು ಮಾಡಿ ತಾಲೂಕು ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ಜಿಲ್ಲಾ ಮಟ್ಟದಲ್ಲಿ ನಲವತ್ತು ಸಾವಿರ ಮತ್ತೆ ರಾಜ್ಯ ಮಟ್ಟದಲ್ಲೂ ಕೂಡ ಅವರಿಗೆ ಕ್ಯಾಬಿನೆಟ್ ರ್ಯಾಂಕಿಂಗ್ ಅನ್ನು ಕೊಟ್ಟಿರೋ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಧ್ವನಿ ಎತ್ತುವಂತ ಕೆಲಸ ಮಾಡಿದ್ವಿ ನಿನ್ನೆ ಇಡೀ ನಾವೆಲ್ಲ ಸರ್ಕಾರವನ್ನ ನಾವು ಒತ್ತಾಯಿಸಿದ್ರು ಕೂಡ ಇದನ್ನ ಹಿಂತೆಗೆಯುವಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ ನಮ್ಮ ಕಾರ್ಯಕರ್ತರು ನಮ್ಮನ್ನು ಗೆಲ್ಸಿದ್ದಾರೆ ಅವರಿಗೆ ನಾವು ಕೊಡ್ತೇವೆ ಅಂತ ನಿಮ್ಮ ನಿಮ್ಮ ಪಕ್ಷದ ಹಣದಲ್ಲಿ ಕೊಡಿ ಸ್ವಾಮಿ ಇದು ಸರ್ಕಾರದ್ದು ಒಬ್ಬೊಬ್ರು ಕೂಡ ಐದೈದು ಪೈಸೆನೂ ಕೂಡ ಇಲ್ಲಿ ಟ್ಯಾಕ್ಸ್ ತೆರಿಗೆನ ವಸೂಲಿ ಮಾಡಿದಂತ ದುಡ್ಡು ಇದು ನಿಮ್ಮ ಕಾಂಗ್ರೆಸ್ ಪಕ್ಷದ ಜೋಬಿಂದಲ್ಲ ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ನ ಮುಖಂಡರುಗಳು ಇದು ಸರ್ಕಾರಕ್ಕೆ ಬಂದಿರ್ತಕ್ಕಂಥ ಎಕ್ಸ್ಚೇಖರ್ ದುಡ್ಡಿನಲ್ಲಿ ನೀವು ನಿಮ್ಮ ಕಾರ್ಯಕರ್ತರಿಗೆ ಕೂಡ ಏನು ಏನ್ ನೈತಿಕತೆ ಇದೆ ನಿಮಗೆ ಇದನ್ನ ವಿರೋಧಿಸಿ ನಾವೆಲ್ಲರೂ ಕೂಡ ಇವತ್ತು ಬೀದಿಗೆ ಇಳಿತಕ್ಕಂಥ ಕೆಲಸ ಇದೆ ನಮ್ಗಿರ್ತಕ್ಕಂಥ ಸರ್ಕಾರದ ಹಣವನ್ನ ನೀವು ಲೂಟಿ ಮಾಡ್ತಾ ಇದ್ರ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಂತ ಕೆಲಸ ಇವತ್ತು ಏನು ಕಾಲೇಜಿನಲ್ಲಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದಾರೆ ಅವ್ರಿಗೆ ಯಾರಿಗೂ ಕೂಡ ನಿಮ್ಗೆ ಹಣ ಇಲ್ಲ ಇವತ್ತು ಭಾಗ್ಯಗಳಿಗೆ ನಾಲ್ಕೈದು ತಿಂಗಳಿಂದ ನೀವು ದುಡ್ಡು ಕೊಡಕ್ಕಾಗಿಲ್ಲ ಅಲ್ಲಿರ್ತಕ್ಕಂಥ ಸಿ ಕೆಲಸ ಮಾಡೋರಿಗೆ ಅವ್ರಿಗೆ ಇನ್ಕ್ರಿಮೆಂಟ್ಸ್ ಇರ್ಬೋದು ಇದ್ಯಾವ್ದು ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಇಲ್ಲ ಇಲ್ಲಿ ನಿಮ್ ಕಾರ್ಯಕರ್ತರಿಗೆ ಹಣ ಕೊಡಕ್ಕೆ ನೀವು ನಮ್ ಸರ್ಕಾರ ದುಡ್ಡು ಬೇಕು ನಾಚಿಕೆ ಆಗಲ್ವಾ ನಿಮ್ಗೆ ಅಂತಕ್ಕಂಥದ್ದು ಸಾಲ ಮಾಡಿಕೊಡ್ಲಿಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳಲಿಕ್ಕೆ ಬಯಸ್ತಾರೆ ಕಾಂಗ್ರೆಸ್ ಆಫೀಸಿಂದ ನಿಮ್ಮ ಕಾರ್ಯಕರ್ತರಿಗೆ ದುಡ್ಡು ಅಂದ್ರೆ ಎಲ್ಲೈತಿ ಅವ್ರ ಹತ್ರ ಅರವತ್ತೈದು ವರ್ಷ ಈ ದೇಶವನ್ನ ಲೂಟಿ ಮಾಡಿದ್ರು ಈಗ ಅವರ ಹತ್ರ ದುಡ್ಡಿಲ್ಲ ಸರ್ಕಾರನೂ ಇಲ್ಲ ಕೇಂದ್ರದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಲೂಟಿ ಮಾಡಿ ಈ ದೇಶ ಮುಗಿಸಿರೋರು ಇವತ್ತು ಆ ಕಾರ್ಯಕರ್ತರನ್ನ ಮ್ಯಾನೇಜ್ ಮಾಡಕ್ ಆಗದೆ ಇರೋ ಕಾರಣಕ್ಕೆ ಖಜಾನೆ ಹಣವನ್ನು ಕದ್ದು ಅವರಿಗೆ ಹಣ ಕೊಡುವಂತ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅದರಿಂದ ಕಾಂಗ್ರೆಸ್ ಬಾಗ್ಲಾಕೋ ಪರಿಸ್ಥಿತಿಗೆ ಬಂದಿದೆ ಅದರಿಂದಲೇ ಇವತ್ತು ಸರ್ಕಾರದ ಖಜಾನೆಗೆ ಕನ್ನ ಹಾಕ್ತಾ ಇದ್ದಾರೆ ಒಂಬತ್ತು ಯೂನಿವರ್ಸಿಟಿಗಳನ್ನು ಮುಚ್ಚುತ್ತಾ ಅವರೇ ಕಾರಣ ಏನು ಗೊತ್ತಾ ದುಡ್ಡಿಲ್ಲ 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 ಮುಚ್ಚತೀವಿ ಅಂತಾರೆ ಸ್ವಾಮಿ ಈ ದುಡ್ಡನ್ನ ಕದ್ದು ನಿಮ್ಮ ಕಾರ್ಯಕರ್ತರಿಗೆ ಕೊಟ್ಟು ಕಾಂಗ್ರೆಸ್ ಪತ್ರ ಮಾಡ್ತಿದ್ದೀರಿ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಓದುವ ಶಿಕ್ಷಣ ಕೊಡಬೇಕಾದ ಓದುವ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದೀರಿ ನೀವೇನಾದರೂ ನಿಮಗೆ ಮಾನ ಮರ್ಯಾದೆ ಇದ್ರೆ ಈ ಯೂನಿವರ್ಸಿಟಿಗಳನ್ನ ಮುಚ್ಚೋದು ಬದಲು ನಿಮ್ಮ ಕಾಂಗ್ರೆಸ್ ಮುಚ್ಚಿಬಿಡಿ ಈ ಕಾಂಗ್ರೆಸ್ ಮುಚ್ಚಿಬಿಟ್ರೆ ಏನಾಗೋದಿದೆ ಈ ದೇಶಕ್ಕೆ ದೇಶ ಕಟ್ಟೋರು ಬಹಳ ಜನ ಇದ್ದಾರೆ ಕಾಂಗ್ರೆಸ್ ಇರುವವರಿಗೆ ಈ ದೇಶಕ್ಕೆ ಅಭಿವೃದ್ಧಿ ಇಲ್ಲ ದೇಶಕ್ಕೆ ನೆಮ್ಮದಿ ಇಲ್ಲ ನೀವು ಲೂಟಿ ಮಾಡಿ ಮಾಡಿ ಯಾರ್ಯಾರು ಬೇಡವೋ ನಿಮಗೆ ಈ ದೇಶಕ್ಕೆ ಬೇಡವೋ ಅಂತವರನ್ನ ಪ್ರೇರೇಪಣೆ ಮಾಡಿ ಈ ದೇಶಕ್ಕೆ ಇವತ್ತು ಗಂಡಾಂತರ ತರ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಅದರಿಂದ ಕಾಂಗ್ರೆಸ್ ಮುಚ್ಚಿಬಿಡಿ ಆಗ ಈ ದೇಶವೂ ನೆಮ್ಮದಿಯಾಗಿರ್ತದೆ ಜನವೂ ನೆಮ್ಮದಿಯಾಗಿರ್ತಾರೆ ಆ ಕಾರಣದಿಂದ ಮಾನ್ಯ ಬಂಧುಗಳೇ ಇವತ್ತು ನೀವೇನು ಕಾರ್ಯಕರ್ತರಿಗೆ ಖಜಾನೆ ಹಣವನ್ನು ಕೊಡ್ತಾ ಇದ್ದೀರಿ ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ ಯಾವ ಕಾನೂನು ಅಡಿಯಲ್ಲಿ ಏನು ಇದು ಸಂವಿಧಾನದ ಅಡಿಯಲ್ಲಿ ಕೊಡ್ತಿದ್ದೀರಾ ನೀವು ಇದು ಸಂವಿಧಾನಕ್ಕೆ ಇದು ಉದ್ಯೋಗಗಳಲ್ಲ ಇವು ಆದ್ರಿಂದ ಮೊದಲು ಇದನ್ನು ನಿಲ್ಲಿಸಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು ಆಗ್ರಹ ಪಡಿಸ್ತೇನೆ ಒಂದು ಸಮಯ ಮಾಡಲಿಲ್ಲ ಅಂತಂದ್ರೆ ದೊಡ್ಡ ಹೋರಾಟವನ್ನ ಇಡೀ ರಾಜ್ಯ ಅಂತ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಎರಡು ಪಕ್ಷದ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಈ ಆಡಳಿತ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಒಂದು ಸಂವಿಧಾನ ವಿರೋಧಿ ನೀತಿಯನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಬೆಲೆ ಏರಿಕೆಗಳು ಒಂದ್ ಕಡೆ ಆದರೆ ಇವರ ಯೋಗ್ಯತೆಗೆ ಇವತ್ತು ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನ ಜಾಸ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ ಮತ್ತೊಂದು ಕಡೆ ಶಿಕ್ಷಕರಿಗೆ ಇವತ್ತು ಗೌರವಧನವನ್ನು ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತು ವಿದ್ಯುತ್ ಇವತ್ತು ಎಲ್ಲ ಕಡೆ ದರವನ್ನ ಜಾಸ್ತಿ ಮಾಡೋದು ಒಂದ್ ಕಡೆ ಆದರೆ ಇವತ್ತು ಯಾವ ನಮ್ಮ ನರ್ಸ್ಗಳು ಇವತ್ತು ದಾದಿಯರು ಇವತ್ತು ಕೋವಿಡ್ ಸಂದರ್ಭದಲ್ಲಿ ಇವತ್ತು ಆಶಾ ಕಾರ್ಯಕರ್ತರು ಇವತ್ತು ಸೇವೆಯನ್ನ ಮಾಡಿದ್ರು ಅವರಿಗೆ ಇವತ್ತು ಗೌರವಧನವನ್ನ ಜಾಸ್ತಿ ಮಾಡಿ ಅಂತೇಳಿ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರೆ ಅವರಿಗೆ ಆಶಾ ಕಾರ್ಯಕರ್ತರಿಗೆ ಗೌರವಧನ ಜಾಸ್ತಿ ಮಾಡತಕ್ಕಂತ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ ಇವತ್ತು ಬಿಸಿ ಊಟ ಅಡುಗೆ ಮಾಡತಕ್ಕಂಥವರಿಗೆ ಇವತ್ತು ಗೌರವಧನ ಜಾಸ್ತಿ ಮಾಡೋದಕ್ಕಾಗ್ತಾ ಇಲ್ಲ ಮತ್ತೊಂದು ಕಡೆ ಏನಿವತ್ತು ಗ್ಯಾರಂಟಿಗಳಿಗೆ ಅಧ್ಯಕ್ಷರು ಅಂತೇಳಿ ಮಾಡಿಕೊಂಡು ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲೆಗೊಬ್ರು ರಾಜ್ಯಕ್ಕೊಬ್ರು ರಾಜ್ಯಕ್ಕಿರೋರಿಗೆ ಕ್ಯಾಬಿನೆಟ್ ರ್ಯಾಂಕು ಅವರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ ತಾಲೂಕಲ್ಲಿರ್ತಕ್ಕಂಥ ನಲವತ್ತೈದು ಸಾವಿರ ರೂಪಾಯಿ ಅವರಿಗೆ ಸಂಬಳ ಅವರಿಗೆ ಆಫೀಸು ಕಚೇರಿ ಎಲ್ಲಿಯವರೆಗೂ ಅಂತ ಹೇಳಿದ್ರೆ ಕೆಲವು ವಿಧಾನಸಭಾ ಕ್ಷೇತ್ರದಲ್ಲಿ ಎಂಎಲ್ಎಗಳ ಮಕ್ಕಳನ್ನು ಕೂಡ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕರ ಮಕ್ಕಳಿಗೂ ಕೂಡ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡಿದ್ದಾರೆ ಒಟ್ಟಾರೆಯಾಗಿ ಈ ರಾಜ್ಯದ ಜನರ ಒಂದು ತೆರಿಗೆ ಹಣ ಏನಿದೆ ಅದನ್ನು ಪೋಲ್ ಮಾಡಿ ಇವತ್ತು ಕಾಂಗ್ರೆಸ್ ಪುಡಾರಿಗಳಿಗೆ ಸಂಬಳ ಪಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ ಈ ಸರ್ಕಾರ ಮಾಡ್ತಾ ಇದೆ ಇದನ್ನ ಪ್ರತಿಭಟಿಸಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಹೋರಾಟ ಮಾಡ್ತಾ ಇದ್ದೇವೆ ಇವತ್ತು ರಾಜ್ಯಪಾಲರನ್ನು ಕೂಡ ನಾವು ಭೇಟಿ ಮಾಡಿ ನಮ್ಮ ಮನವಿಯನ್ನು ಕೂಡ ನಾವು ಸಲ್ಲಿಸಲಿದ್ದೇವೆ ನೋಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳು ಕಾನೂನು ಬಾಹಿರ ಅದು ಅಸಂವಿಧಾನಿಕ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿರೋದು ಸರ್ಕಾರದ ಕರ್ತವ್ಯ ಇದು ಪಕ್ಷದ ಕಾರ್ಯಕ್ರಮಗಳಲ್ಲ ಆ ಕಾರಣದಿಂದ ಮಾಡೋದೇ ಇಲ್ಲ ಅಂತಂದ್ರೆ ನಾವು ಬಿಡೋದೇ ಇಲ್ಲ ನೀವು ಯಾವ ಇದರಲ್ಲಿ ಅದನ್ನು ಮಾಡ್ತಿದ್ದೀರಿ ಅದಕ್ಕೆ ಸಾಂವಿಧಾನಿಕ ಹುದ್ದೆಗಳು ಅಲ್ವಲ್ಲ ಅದರಿಂದಾಗಿ ಕೈ ಬಿಡಲೇಬೇಕು ಇಲ್ಲ ಅಂತಂದ್ರೆ ನೀವು ಹಗಲ ದೊರೋಡಿ ಮಾಡ್ತಾ ಇದ್ದೀರಿ ಖಜಾನೆಗೆ ಕನ್ನ ಹಾಕಿದ್ದೀರಿ ಕಾಂಗ್ರೆಸ್ನವರು ಅನ್ನೋ ಮಾತನ್ನ ನಾವು ಹೇಳಲೇಬೇಕಾಗ್ತದೆ ಜೊತೆಗೆ ಇವತ್ತು ಹಣ ಇಲ್ಲ ಪ್ರತಿಯೊಂದು ಕೇಳಿದ್ರು ಹಣ ಇಲ್ಲ ಹಣ ಇಲ್ಲ ಹಣ ಇಲ್ಲ ಅಂತೀರಿ ಆದರೆ ಕೆಲವರಿಗೆ ಅನೇಕರಿಗೆ ನೀವು ಸಂಬಳ ಕೊಡಕಾಗ್ತಾ ಇಲ್ಲ ಈಗ ಹೋರಾಟಗಳು ಬಹಳಷ್ಟು ನಡೀತಾ ಇದೆ ಅಂಗನವಾಡಿ ಕಾರ್ಯಕರ್ತರು ಅವರಿಗೆ ಸಂಬಳಗಳೇ ಕೊಡ್ತಾ ಇಲ್ಲ ಇಲ್ಲಿ ಒಂಬತ್ತು ಯೂನಿವರ್ಸಿಟಿಗಳನ್ನು ಮುಚ್ಚತಾ ಇದ್ದೀನಿ ಅಂತೀರಿ ಯಾಕೆ ಮುಚ್ಚತಾ ಇದ್ದೀರಿ ಅಂದ್ರೆ ಹಣ ಇಲ್ಲ ಅಂತೀರಿ ಹಣ ಎಲ್ಲಿ ಹೋಗ್ತಾ ಇದೆ ಇಲ್ಲಿ ಊಟ ಮಾಡ್ತಾ ಲೂಟಿ ಮಾಡ್ತಾ ಇದ್ದೀರಿ ನಾನು ಹೇಳ್ತಕ್ಕಂಥದ್ದು ಕಾರ್ಯಕರ್ತರನ್ನ ಕಾಪಾಡಲಿಕ್ಕೆ ನಿಮ್ಮ ಪಕ್ಷದಲ್ಲಿ ಹಣ ಇಲ್ಲ ಅಂತಂದ್ರೆ ನೀವು ಈ ರೀತಿ ಖಜಾನೆಗೆ ಕನ್ನ ಹಾಕೋದಲ್ಲ ಯೂನಿವರ್ಸಿಟಿಗಳನ್ನ ಮುಚ್ಚೋದಲ್ಲ ಒಂದು ಸಮಯ ಯೂನಿವರ್ಸಿಟಿಗಳನ್ನ ದುಡ್ಡಿಲ್ಲ ಅಂತ ಮುಚ್ಚೋದಾದ್ರೆ ನಾನು ಕೇಳ್ತೇನೆ ದುಡ್ಡಿಲ್ಲದೆ ಇರತಕ್ಕಂಥ ನಿಮ್ಮ ಪಕ್ಷದ ಕಚೇರಿಯನ್ನೇ ಮುಚ್ಚಿಬಿಡಿ ಕಾಂಗ್ರೆಸ್ ಕಚೇರಿಯನ್ನು ಮುಚ್ಚಿಬಿಟ್ರೆ ಈ ದೇಶವೂ ನೆಮ್ಮದಿಯಾಗಿರ್ತದೆ ರಾಜ್ಯವೂ ನೆಮ್ಮದಿಯಾಗಿರ್ತದೆ ಅಂತ ಹೇಳಲಿಕ್ಕೆ ನೋಡಿ ಈ ಸರ್ಕಾರ ದಿನಕ್ಕೊಂದು ತಪ್ಪು ದಿನಕ್ಕೊಂದು ಹಗರಣ ಮಾಡಿ ಸಿಕ್ಕಾಕಳ್ತಾ ಇದೆ ಆದರೆ ಅದಕ್ಕೆ ಉತ್ತರ ಕೊಡದೆ ವಾಮ ಮಾರ್ಗಗಳಿಂದ ತಪ್ಪಿಸ್ಕೊಳ್ತದೆ ಅದು ಸತ್ಯಾಸತ್ಯತೆಗಳು ಹೊರಬರಬೇಕು ಈಗ ಹಲವು ಕಡೆ ಮಂತ್ರಿಗಳು ಇದರ ಪಾಲಿದ್ದಾರೆ ಇದ್ದಾರೆ ಅಂತೇಳಿ ಮಂತ್ರಿಗಳು ಯಾರು ಅಂತ ಹೇಳಿ ಯಾಕೆ ಹೇಳಕ್ಕಾಗ್ತಾ ಇಲ್ಲ ನಿಮಗೆ ಆದರೆ ನೀವೇ ಇದ್ದೀರಾ ಉತ್ತರ ಕೊಡಬೇಕಾಗಿರೋರು ಕೊಡಲಿಲ್ಲ ಅಂದ್ರೆ ಅವರದೂ ಕೂಡ ಪಾಲಿದೆ ಇದೆ ಅಂತಕ್ಕಂಥದ್ದನ್ನು ಹೇಳಬೇಕಾಗ್ತದೆ ಅದನ್ನು ಕೂಡ ಹೋರಾಟ ಮಾಡೇ ಮಾಡ್ತೀವಿ ಈಗ ಮಧ್ಯಾಹ್ನ ಈಗ ಹನ್ನೆರಡು ಗಂಟೆಗೆ ರಾಜ್ಭವನ್ಗೆ ಹೋಗಿ ರಾಜ್ಯಪಾಲರ ಗಮನ ಸೆಳೆಯತಕ್ಕಂತ ಕೆಲಸವನ್ನ ಮಾಡ್ತೇವೆ ಇವತ್ತು ನೀವು ಮಾಡ್ತಕ್ಕ ಈ ದುಂಡಾವರ್ತಿ ಕಾರ್ಯ ಕಥೆಗಳನ್ನ ಅವರ ಮುಂದೆ ಬಿಚ್ಚಿ ಹೇಳ್ಲಿಕ್ಕೆ ಹೋಗ್ತಿದ್ದೇವೆ